ಸ್ಕೂಲಿಗೆ ಟೈಮ್ ಆಗುತ್ತೆ ಬಾ. ಕೈ ಇಡ್ಬಿಡ ಅಲ್ಲಿ, ಕೈ ಇಟ್ಬಿಟ್ಟೆ. ಬಾರಪ್ಪ ಬಾರಪ್ಪ, ಸ್ಕೂಲಿಗೆ ಟೈಮ್ ಆಗುತ್ತೆ ಬಾರಪ್ಪ. ಬಂದಾಗ ಆಟ ಆಡುವಂತೆ ಬಾ. ನಮಗೆ ಸ್ಕೂಲಿಗೆ ಟೈಮ್ ಆಗುತ್ತೆ ಅಂದರೆ ಅವ್ನು ಬಚ್ಚಿಕೊಂಡು ಆಟ ಆಡ್ತಾ ಇದ್ದಾನೆ ನೋಡು. ಫಸ್ಟ್ ಡೇ ಇವತ್ತು ಇಷ್ಟು ದಿನ ಆಟ ಆಡಿ ಆಟ ಆಡಿ ಸೆಟ್ ಆಗ್ಬಿಟ್ಟೈತಲ್ವಾ, ಸೀರಿಯಸ್ನೆಸ್ ಇಲ್ಲ. ಈ ಚಿಕ್ಕ ಮಗು ಅಲ್ವಾ ಇನ್ನು, ಸೀರಿಯಸ್ನೆಸ್ ಎಲ್ಲಿಂದ ಬರ್ಬೇಕು ಹೇಳು? ಬಾ ತಾನೇ. ಬಾಲ್ ಕೊಡಲ್ಲ, ಇಡಿಸ್ಕೊಂಡ್ರೆ ಬಾಲ್ ಕೊಡೋದು. ಈ ಕೈ ಯಾಕೆ ಮಗನೇ ಫಸ್ಟು? ಓಕೆ, ಟೋಪಿ
ಬೇಡ.
ಟೋಪಿ ಇಟ್ಕೋ, ಬಿಸಿಲಿದೆ.
ಸಿಕ್ಕಾಪಟ್ಟೆ ಬಿಸಿಲು.
ಸಿಕ್ಕಾಪಟ್ಟೆ ಬಿಸಿಲಿದೆಯಪ್ಪ.
ಬಸ್ಸು ಯಾಕೋ ನಿಂತ್ಕೊಂತಾನೆ ಇಲ್ಲ.
ನಿಂತ್ಕೊಂತಿಲ್ವಾ?
ಇವಾಗ ನಿಂತ್ಕೊಂತು.
ನಿಂತ್ಕೊಂತ? ಸರಿ. ಪೇಪರ್ ಎಲ್ಲರ ಮನೆಗೂ ಬೆಳಗ್ಗೆನೆ ಬಂದರೆ ನಮ್ಮ ಮನೆಗೆ 10 ಗಂಟೆಗೆ ಬರುತ್ತೆ ಪೇಪರು, ಎಲ್ಲರೂ ಹೋದ್ಮೇಲೆ. ಸೊ ಹೆಡ್ಲೈನ್ಸ್ ಮಾತ್ರ ನೋಡಿದ್ದೀನಿ, ಬಂದಮೇಲೆ ಮಿಕ್ಕಿದ್ದು ನೋಡೋಣ. ಬಿಡಿಪ್ಪ, ಟೈಮ್ ಆಗುತ್ತೆ. ಬಾಯ್ ಬಾಯ್. ಫೈನಲಿ ಪುಟಾಣಿ ಎಲ್ಲ ರೆಡಿ ಮಾಡಿ ತಿನ್ನಿಸಿ ಸ್ಕೂಲಿಗೆ ಬಿಟ್ಬಿಟ್ಟು ಸ್ವಲ್ಪ ಆಚೆ ಹೋಗಿ ಬರೋಣ, ಔಟ್ಸೈಡು ಪಾಪು ಬರೋವಷ್ಟೊತ್ತಿಗೆ, ಸ್ಕೂಲ್ ಮುಗಿಸ್ಕೊಂಡು ಬರೋವಷ್ಟೊತ್ತಿಗೆ ನಾವು ಹೋಗಿ ಬರೋಣ ಅಂದ್ಕೊಂಡು ಆಚೆ ಬಂದ್ವಿ. ಸೊ ಬಸ್ಸಿಗೆ ವೆಯ್ಟ್ ಮಾಡ್ತಾಯಿದ್ದೀನಿ, ಎಷ್ಟೊತ್ತಿಗೆ ಬರುತ್ತೋ ಅಂತ ಗೊತ್ತಿಲ್ಲ ಬಸ್ಸು. ಫೈನಲಿ ಬಸ್ ಸಿಕ್ತು. ರಶ್ ಏನು ಇರಲಿಲ್ಲ ರೀ, ಫ್ರೀ ಇತ್ತು ಆರಾಮಾಗೆ. ಬಸ್ಸಲ್ಲಿ ರಶ್ ಇರುತ್ತೋ, ನಿಂತ್ಕೊಳ್ಳೋಕ್ಕೂ ಕುತ್ಕೊಳ್ಳೋಕ್ಕೂ ಜಾಗ ಸಿಗುತ್ತೋ ಇಲ್ವೋ ಅಂದ್ಕೊಂಡೆ, ಫ್ರೀಯಾಗಿತ್ತು ಬಸ್ಸು. ಸೊ ನಾನು ಬಸ್ಸಲ್ಲಿ ಎಲ್ಲಿ ಹೋಗ್ತಾ ಇದ್ದೀನಿ ನಿಮಗೆ ತೋರಿಸ್ತೀನಿ, ಬಟ್ ಸ್ಕಿಪ್ ಮಾಡದೆ ನೋಡಿ, ನಿಮಗೆ ಗೊತ್ತಾಗುತ್ತೆ ನಾನು ಎಲ್ಲಿ ಹೋಗ್ತಾ ಇದ್ದೀನಿ ಅಂತ. Hi friends, welcome back to Jyothi Kannada vlogs. ನಿಮ್ಗಾಗಲೇ ಗೊತ್ತಾಗಿರಬೇಕು ನಾನು ಎಲ್ಲಿಗೆ ಬಂದಿದ್ದೀನಿ ಅಂತ. Jayanagar 9th ಬ್ಲಾಕಲ್ಲಿರೋ Ragigudda ಆಂಜನೇಯಕ್ಕೆ ಬಂದಿದ್ದೀನಿ. ನಾನು ಮೊದಲನೇ ಸತಿ ಬಂದಿದ್ದೀನಿ. ಬನ್ನಿ ಹೇಗಿದೆ ದೇವಸ್ಥಾನ ನೋಡೋಣ. ತುಂಬ ಚೆನ್ನಾಗಿದೆ ಅಂತ ನೋಡ್ಬಿಟ್ಟಿದ್ದೀನಿ, ಕೇಳ್ಪಟ್ಟಿದ್ದೀನಿ. ಸೊ ಬನ್ನಿ ಒಳಗೆ ಹೋಗೋಣ. ನನ್ನ ವಿಡಿಯೋ ನೋಡ್ತಾ ಇರೋದಕ್ಕೆ ಮುಂಚೆ ಯಾರ್ಯಾರು ಹೊಸಬ್ರು ನೋಡ್ತಾ ಇದ್ದೀರಾ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಆಗದೆ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಆಕ್ಚುಲಿ ಏನ್ ಗೊತ್ತಾ, ಆ ಬ್ಯಾಗ್ಗಳೆಲ್ಲ ಇಟ್ಟಿರ್ತಾರೆ. ಆ ಬ್ಯಾಗ್ ಒಳಗಡೆ ನಮ್ ಸ್ಲಿಪ್ಪರ್ ಎಲ್ಲ ಹಾಕೊಂಡು ತಗೊಂಡೋಗಿ ಅಲ್ಲಿ ಕೊಡ್ಬೇಕಂತೆ. ಸೊ ನಾನು ಹಾಕೊಂಡಿದೀನಿ. ಅಲ್ಲಿ ಕೊಟ್ಬಿಟ್ಟು ಮುಂದೆ ಕೈಕಾಲು ತೊಳ್ಕೊಂಡು ದರ್ಶನ ಮಾಡೋಣ ಬನ್ನಿ. ಇಲ್ಲ ಆ ಕಡೆಯಿಂದನ, ಆ ಕಡೆ ಓಕೆ. ಇಲ್ಲಿ ದೇವಸ್ಥಾನದ ಒಳಗಡೆ ನಮಗೆ ಕ್ಯಾಮ್ರಾ ಅಲೋ ಇಲ್ಲಿ ಇರಲಿಲ್ಲ. ಇಲ್ಲಿ ಗಣೇಶ ಇದೆ, ಜೊತೆಗೆ ರಾಜರಾಜೇಶ್ವರಿ ಇದೆ. ಒಂದು ಕೈ ಮುಗಿದ್ಬಿಟ್ಟು ಇವಾಗ ಆಂಜನೇಯ ದೇವಸ್ಥಾನ ಮೇಲೆ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋಣ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ವಾ, ಮೇಲ್ಗಡೆ ಹೋಗಿ ನಾನು ಆಂಜನೇಯ ಸ್ವಾಮಿ ದರ್ಶನ ಮಾಡ್ಕೊಂಡು ಬಂದೆ. ಆಂಜನೇಯ ಸ್ವಾಮಿ ಪಕ್ಕನೇ ನಮಗೆ ಶ್ರೀರಾಮ ಆಗಿರ್ಬೋದು, ಸೀತಾ ದೇವಿದು ದರ್ಶನ ಸಿಗುತ್ತೆ ನಮಗೆ, ಲಕ್ಷ್ಮಣದು ದರ್ಶನ ಸಿಗುತ್ತೆ. ಜೊತೆಗೆ ನಮಗೆ ಈಶ್ವರಂದು ದರ್ಶನ ಆಯಿತು ನನಗೆ. ಒಳಗಡೆ ಮೊಬೈಲ್ ಹಲವಿರಲ್ಲ, ಹಂಗಾಗಿ ನಾನು ದರ್ಶನ ಮಾಡ್ಕೊಂಡು ಬಂದೆ. ಬೇಡವಾ?
ಸೊ ನೋಡ್ತಾ ಇದ್ದೀರಲ್ಲ, ಬ್ರಹ್ಮ ವಿಷ್ಣು ಮಹೇಶ್ವರನ ದಿವ್ಯ ಮೂರ್ತಿಗಳು ಶಿಲೆ ಆಗಿರೋದನ್ನ ನಮಗೆ ಇಲ್ಲಿ ತೋರಿಸ್ತಾರೆ. ಸೊ ನೋಡೋಣ ಹೋಗಿ ಇವಾಗ. ವಾವ್, ಬ್ರಹ್ಮ ವಿಷ್ಣು ಮಹೇಶ್ವರನ ಶಿಲೆಗಳು
ಇದ್ರಲ್ಲೇ ಕೆತ್ತಿದ್ದಾರೆ ನೋಡು, ಬಂಡೆನಲ್ಲೇ ಸೈಡಲ್ಲಿ ನೋಡು, ಬಂಡೆನಲ್ಲೇ ಕೆತ್ತಿದ್ದಾರೆ.
ನೋಡ್ತಾ ಇದ್ದೀರಲ್ಲ
ನೀನ್ ಕಲ್ಲಿತ್ತು ಕಲ್ಲಲ್ಲೇ ಕೆತ್ತಿದ್ದಾರೆ ನೋಡಿ, ಸೈಡಲ್ಲಿ ನೋಡು, ಗೊತ್ತಾಗ್ತಿದೆ ನಿಂಗೆ? ಆ ಕಲ್ಲಲ್ಲೇ ಕೆತ್ತಿರೋದು.
ಕಲ್ಲಲ್ಲಿ ಕೆತ್ತಿರೋದು.
ನೋಡಿ, ಫುಲ್ ಒಂದು ಕಲ್, ಒಂದೊಂದು ಕಲ್ಲು ಮೂರು ಕಲ್ಲಿಟ್ಟಿದ್ದಾರೆ. ಆ ಕಲ್ಲಲ್ಲಿ ಕೆತ್ತಿರೋದು ಬ್ರಹ್ಮ ವಿಷ್ಣು ಮಹೇಶ್ವರನ ಮೂರ್ತಿಗಳನ್ನ, ಶಿಲೆಗಳನ್ನ.
ಇಲ್ಲಿ ಈ ಕಡೆ.
ನೋಡೋಣ, ಚೆನ್ನಾಗಿದೆ. ಬಟ್ ಎಂಟ್ರಿ ಇಲ್ಲ ಅನ್ಸುತ್ತೆ. ಎಂಟ್ರಿ ಇಲ್ಲ, ಬೀಗ ಹಾಕಿದ್ದಾರೆ. ಜಸ್ಟ್ ಸುಮ್ಮನೆ ನೋಡ್ಬೋದು ಅಷ್ಟೇ.
ನೋಡಿದ್ರಲ್ಲ, ದೇವ್ರ ದರ್ಶನ ಎಲ್ಲ ಚೆನ್ನಾಗಾಯ್ತು. ರಶ್ ಇರಲಿಲ್ಲ, ನಾವು ಮಾರ್ನಿಂಗೇ ಬಂದಿದ್ವಿ. ತುಂಬ ಚೆನ್ನಾಗಿದೆ ದೇವ್ರ ದರ್ಶನ. ದೇವರು ಪ್ರಸಾದ ಇರುತ್ತೆ, ಆದರೆ ಶನಿವಾರ ಶನಿವಾರ ಮಾತ್ರ ಇರುತ್ತೆ ಪ್ರಸಾದ. 11:30ಯಿಂದ ಪ್ರಸಾದ ಇರುತ್ತೆ.
ಇದನ್ನು ನಾನು ಹಿಂದಿನ ವ್ಲಾಗಲ್ಲಿ ತೋರಿಸಿದ್ನಲ್ಲ, ಇದ್ರದ್ದು ಸೊಪ್ಪಿನ ಸಾರು ಗೊರ್ದಿ ಸೊಪ್ಪು ಅಂತ ಅಮ್ಮ ಊರಿಂದ ಕೊಟ್ಟು ಕಳಿಸಿದ್ರು ಅಂತ. ಸೊ ಇವಾಗಲೂ ಸ್ವಲ್ಪ ಕೊಟ್ಟು ಕಳಿಸಿದ್ದಾರೆ. ಇದರಲ್ಲಿ ನಾನು ಸೊಪ್ಪಿನ ಪಲ್ಯ ಮಾಡ್ತಾಯಿದ್ದೀನಿ. ಸೊಪ್ಪಿನ ಪಲ್ಯ ಮಾಡಿ ಚಪಾತಿ ಮಾಡ್ತಾಯಿದ್ದೀನಿ. ನೋಡಿ, ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊಪ್ಪಿನ ಪಲ್ಯ ಮಾಡೋದಕ್ಕೆ ಒಂದು 5-6 ಹಸಿಮೆಣ್ಸಿನ್ಕಾಯಿ, 2 ಈರುಳ್ಳಿ ತೊಗೊಂಡಿದ್ದೀನಿ. ಜೊತೆಗೆ ತೆಂಗಿನಕಾಯಿ ಹಾಕ್ಬೇಕು ಇದಕ್ಕೆ, ತುಂಬ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಜಾಸ್ತಿನೇ ಹಾಕಬೇಕು ತೆಂಗಿನಕಾಯಿ. ಇವಾಗ ಇದನ್ನೆಲ್ಲ ಒಗ್ಗರಣೆಗೆ ಹಾಕ್ಕೊಳ್ಳೋಣ. ನೋಡ್ತಾ ಇದ್ದೀರಲ್ಲ, ಕೊರ್ದಿ ಸೊಪ್ಪಿನ ಪಲ್ಯ ಮಾಡೋದು ಜಸ್ಟ್ ಏನಿಲ್ಲ, ಒಂದೆರಡು ಕಡಲೆಬೇಳೆ, ಒಂದೆರಡು ಈರುಳ್ಳಿ, ಒಂದು 4 ಹಸಿಮೆಣ್ಸಿನ್ಕಾಯಿನ ಹಾಕಿ ಒಗ್ಗರಣೆಗಷ್ಟೇ. ಇವಾಗ ಕಟ್ ಮಾಡಿದ್ವಲ್ಲ ಗೊರ್ದಿ ಸೊಪ್ಪನ್ನ, ಅದನ್ನು ಹಾಕ್ಕೊಳ್ಳೋಣ. ಎಳೆ ಸೊಪ್ಪಲ್ವಾ, ಇದು ನೋಡೋಕೆ ಇಷ್ಟೊಂದು ಕಾಣಿಸುತ್ತೆ, ಬೆಂದರೆ ಇಷ್ಟೇ ಇಷ್ಟ ಆಗುತ್ತೆ. ನೋಡಿ, ಬೇಯ್ತಾ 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 ಕಡಿಮೆ ಆಗೋಗ್ಬಿಡುತ್ತೆ. ನಾವು ಕಟ್ ಮಾಡಿದ್ದು ಎಷ್ಟೊಂದು ಕಟ್ ಮಾಡಿರ್ತೀವಲ್ವಾ, ಸ್ವಲ್ಪ ಸ್ವಲ್ಪನೇ ಬೇಯ್ತಾ ಬೇಯ್ತಾ ಫುಲ್ ಕಡಿಮೆ ಆಗುತ್ತೆ. ಇದಕ್ಕೆ ಸ್ವಲ್ಪ ತೆಂಗಿನಕಾಯಿನೂ ಹಾಕ್ಬಿಡೋಣ. ಉಪ್ಪು ಇವಾಗಲೇ ಹಾಕ್ಕೊಂಬಿಡೋಣ. ನಾನು ಸ್ವಲ್ಪ ಹಾಕ್ಕೊತೀನಿ, ಒಂದೂವರೆ ಸ್ಪೂನ್ ಹಾಕ್ಕೊತೀನಿ. ತುಂಬ ಜಾಸ್ತಿ ಹಾಕ್ಕೋಬಾರ್ದು ಸೊಪ್ಪಿಗೆಲ್ಲ, ತುಂಬ ಬೇಗನೆ ಉಪ್ಪು ಅನ್ಸ್ಬಿಡುತ್ತೆ. ಚಪಾತಿಗೆ ರೊಟ್ಟಿಗೆ ತುಂಬ ಚೆನ್ನಾಗಿರುತ್ತೆ. ನಾನಿವತ್ತು ಚಪಾತಿ ಮಾಡ್ಕೊತಾ ಇದ್ದೀನಿ. ಸೊಪ್ಪು ಬೇರೆ ಊರಿಂದ ತಂದಿದ್ದು ಹಂಗೆ ಇತ್ತಲ್ವ, ಹಾಳಾಗ್ಬಿಡುತ್ತೀನ ಜಾಸ್ತಿ ದಿನ ಇಟ್ಟರೆ ಅಂತ.
ಸೊಪ್ಪಿನ ಪಲ್ಯ ಮಾಡಿದ್ಯಾ?
ಹ್ಞೂ ಬಂಗಾರಿ.
ಯಾಕಂದ್ರೆ ಒಂದು ಬೇರೆ ಇಟ್ಕೊಂಡಿದ್ಯಾ?
ಯಾವ್ದನ್ನ?
ಅನ್ನ.
ಇಲ್ಲಾಂದರೆ ಸುಡುತ್ತಲ್ಲ ಬಾಣ್ಲಿ, ಜರುಗುತ್ತಲ್ಲಪ್ಪ.
ಇದನ್ನ
ಸುಡುತ್ತೆ ಸುಡುತ್ತೆ, ಮುಟ್ಬೇಡ ಮುಟ್ಬೇಡ ಪುಟ.
ಇನ್ನಿಕ್ಕ.
ಅದನ್ನ ಇಟ್ಕೊಂಡ್ರೆ ಸುಡುತ್ತೆ, ಅದು ಪ್ಲಾಸ್ಟಿಕ್ ಅಲ್ಲ, ಅದು ಸುಡುತ್ತೆ. ಅದನ್ನ ಇಟ್ಕೊಂಡ್ರೆ ಅದು ಸುಡಲ್ಲ, ಹಿಂಗೆ ಇಟ್ಕೊಂಡಾಗ ನಮಗೆ ಸುಡಲ್ಲ.
ಇದು
ಹಿಂಗೆ ಒಂಚೂರೇ ಚೂರು ನೀರು ಬೇಕಾದರೆ ಹಾಕ್ಬೋದು, ಜಾಸ್ತಿ ಹಾಕ್ಬಾರ್ದು, ಸುಮ್ಮನೆ ಒಂಚೂರೇ ಚೂರು.
ಬೇಗ ಬಂದ್ಬಿಡುತ್ತೆ ನೋಡಿ, ಎಷ್ಟೊಂದಿತ್ತು ಹಾಕಿದಾಗ ಎಷ್ಟಾಯಿತು, ನೀರು ಹೊಡ್ಕೊಂಬಿಡುತ್ತೆ ಇದು. ಒಂದು 5 ಮಿನಿಟ್ಸ್ ಬೆಂದರೆ ಸಾಕು, ಮುಚ್ಚಿಬಿಡೋಣ ಇವಾಗ. ಸಖತ್ತಾಗಿರುತ್ತೆ ಚಪಾತಿಗೆ ರೊಟ್ಟಿಗೆಲ್ಲ. ನೋಡಿ ನೀರೇ ಇಲ್ಲ, ಸ್ವಲ್ಪನೇ ಹಾಕಿದ್ದೆ, ಚೆನ್ನಾಗಿ ಬೆಂದಿದೆ ಇವಾಗ. ಸೊ ಗೊರ್ದಿ ಸೊಪ್ಪಿಂದು ಪಲ್ಯ ಆಗೋಯ್ತು. ನಾವು ಇದೇ ಥರ ದಂಟಿನ ಸೊಪ್ಪಲ್ಲೂ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಸೊ ಬೆಂದಿದೆ, ಇವಾಗ ಚಪಾತಿ ಮಾಡ್ಕೊಳ್ಳೋಣ. ಬಿಸಿ ಬಿಸಿ ಚಪಾತಿ ಸೊಪ್ಪಿನ ಪಲ್ಯ ಸಖತ್ತಾಗಿರುತ್ತೆ. ಫ್ರೆಂಡ್ಸ್, ಚಪಾತಿ ಸೊಪ್ಪಿನ ಪಲ್ಯ ಸೂಪರಾಗಿದೆ. ಜೊತೆಗೆ ನೀವು ಚಪಾತಿ ಬೇಡ ಅಂದ್ರೂ ರೊಟ್ಟಿ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ತಿಳಿಸಾರಿಗೆ ಏನಾದರೂ ಮಾಡಿಕೊಂಡ್ರೆ ನೆಂಚ್ಕೊಳ್ಳೋಕ್ಕೂ ಮಾಡ್ಕೋಬೋದು. ದಂಟಿನ ಸೊಪ್ಪಲ್ಲೂ ತುಂಬ ಚೆನ್ನಾಗಿರುತ್ತೆ ಸೊಪ್ಪಿನ ಪಲ್ಯ. ಹೆಣ್ಮಕ್ಳು ಅಂದರೆ ಗೊತ್ತಲ್ಲ, ನೆಕ್ಸ್ಟ್ ಡೇಗೆ ತಿಂಡಿಗೆ ಸಾಂಬಾರಿಗೆ ಎಲ್ಲ ಪ್ಲ್ಯಾನ್ ಮಾಡ್ಕೊತಿರ್ತೀವಿ. ನಾನು ಹಂಗೆ ಏನು ಮಾಡೋದು ಅಂತ ನೆಕ್ಸ್ಟ್ ಡೇಗೆ ಯೋಚನೆ ಮಾಡಿದಾಗ ಎಳ್ಳಿಕಾಯಿ ಇತ್ತು ಒಂದು ಊರಿಂದ ತಂದಿದ್ದು. ಸೊ ಗೊಜ್ಜು ಮಾಡಿಟ್ಬಿಟ್ರೆ ಬೆಳಗ್ಗೆ ಒಂದು ಅನ್ನ ಒಂದು ಮಾಡ್ಕೋಬೋದಲ್ವ ಅಂತ ಅಂದ್ಕೊಂಡು ಗೊಜ್ಜು ಮಾಡ್ಕೊಳಕ್ಕೆ ರೆಡಿ ಮಾಡಿಕೊಂಡೆ. ಎಳ್ಳಿಕಾಯಿ ತುಂಬ ಚೆನ್ನಾಗಿರುತ್ತೆ, ಪಿತ್ತಕ್ಕೆ ಹಂಗೆ ಒಳ್ಳೆಯದು ಎಳ್ಳಿಕಾಯಿ. ಇದನ್ನೇನಿಲ್ಲ, ಸಿಂಪಲ್, ಜಸ್ಟ್ ಕಡಲೆಬೀಜ, ಕಡಲೆಬೇಳೆ, ಈರುಳ್ಳಿ, ಬೆಳ್ಳುಳ್ಳಿ, ತೆಂಗಿನಕಾಯಿ, ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡ್ರೆ ಎಳ್ಳಿಕಾಯಿ ಚಿತ್ರಾನ್ನ ಆಗೋಗುತ್ತೆ. ಸಖತ್ ಬೇಗ ಆಗುತ್ತೆ, ಹಂಗೆ ಟೇಸ್ಟಾಗೂ ಇರುತ್ತೆ, ಹೆಲ್ತಿ ಕೂಡ. ಮಿನಿಮಮ್ ಅಟ್ಲೀಸ್ಟ್ ಒಂದು ವಾರ ಆದರೂ ಇಟ್ಕೊಂಡು ತಿನ್ಬೋದು ಈ ಗೊಜ್ಜನ್ನ. ನಾವು ಎಮರ್ಜೆನ್ಸಿ ಅನ್ನ ಮಾಡ್ಕೊಂಡು ಕಲಿಸ್ಕೊಂಡು ತಿನ್ಕೊಂಡು ಹೋಗ್ಬಿಡ್ಬೋದು ಕೆಲ್ಸಕ್ಕೆ ಹೋಗೋರಿಗೆಲ್ಲ. ಫ್ರೆಂಡ್ಸ್, ನೋಡಿದ್ರಲ್ಲ ನನ್ನ ಬ್ಲಾಗು, ನನ್ನ ವೀಡಿಯೋ ಇವತ್ತು ಮಾಡಿರೋದು ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊತೀನಿ. ನಾನು ತುಂಬ ದಿವಸದಿಂದ ಅನ್ಕೊತಾ ಇದ್ದೆ ರಾಗಿಗುಡ್ಡ ಆಂಜನೇಯಗೆ ಹೋಗಬೇಕು ಅಂತ, ಬಟ್ ಆಗೇ ಇರಲಿಲ್ಲ ಹೋಗೋಕ್ಕೆ. ಫೈನಲಿ ಇವತ್ತು ಬಂದು ನೋಡಿದೆ, ತುಂಬ ಚೆನ್ನಾಗಿದೆ. ಬಟ್ ಅದೇ ಕ್ಯಾಮ್ರಾ ನಿಮಗೆಲ್ಲ ತೋರಿಸೋದಕ್ಕೆ ಒಳಗಡೆ ಅಲವ್ ಇರಲಿಲ್ಲ ಮೊಬೈಲು, ಅದಕ್ಕೋಸ್ಕರ ಔಟ್ಸೈಡ್ ಮಾತ್ರ ಅಲವಿತ್ತು. ಅದನ್ನು ಮಾತ್ರ ಆದಷ್ಟು ಹಿಡಿಯೋಕ್ಕೆ ಟ್ರೈ ಮಾಡಿ ತೋರಿಸಿದ್ದೀನಿ ನಿಮಗೂ. ಸೊ ಗೊತ್ತಲ್ಲ, ಜಯನಗರ 9th ಬ್ಲಾಕಲ್ಲಿ ರಾಗಿಗುಡ್ಡ ಆಂಜನೇಯ ಇರೋದು. ಆ ಕಡೆ ಇರೋರಿಗೆಲ್ಲ ಸುತ್ತಮುತ್ತ ಗೊತ್ತಿರುತ್ತೆ, ಬೇರೆ ಕಡೆ ಇರೋರಿಗೆ ಗೊತ್ತಿರಲ್ಲ ಅನ್ನೋದಕ್ಕೋಸ್ಕರ ಹೇಳಿದೆ. ಟೈಮಿಂಗ್ಸ್ ಬಂದ್ಬಿಟ್ಟು ನಿಮಗೆ ದೇವಸ್ಥಾನದ್ದು ಬೆಳಗ್ಗೆ 8 ಗಂಟೆಯಿಂದ 1 ಗಂಟೆವರೆಗೂ ಓಪನ್ ಇರುತ್ತೆ. ಸಂಜೆ ಬಂದ್ಬಿಟ್ಟು 5 to 8 ಇರುತ್ತೆ. ಯಾರಾದರೂ ದರ್ಶನ ಮಾಡಬೇಕು ಅಂತ ಇಷ್ಟ ಇರೋರು ಆರಾಮಾಗಿ ಹೋಗಿ ದರ್ಶನ ಮಾಡ್ಕೋಬೋದು. ತುಂಬ ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಗೋಯ್ತು. ಫ್ರೆಂಡ್ಸ್, ನೋಡಿದ್ರಲ್ಲ ನಂದು ರಾಗಿಗುಡ್ಡದ ಆಂಜನೇಯ ದೇವಸ್ಥಾನ ಎಲ್ಲ ತೋರಿಸಿರೋದು ನಿಮಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಜೊತೆಗೆ ಸೊಪ್ಪಿನ ಪಲ್ಯ ನೀವು ಮಾಡಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ಸ್ ಮಾಡಿ. ಇನ್ನೊಂದೇನಪ್ಪ ಅಂದರೆ ಎಳ್ಳಿಕಾಯಿ ಚಿತ್ರಾನ್ನ ತುಂಬ ಚೆನ್ನಾಗಿರುತ್ತೆ, ನೀವು ಟ್ರೈ ಮಾಡಿ ಕಮೆಂಟ್ಸ್ ಮಾಡೋದು ಮರಿಬೇಡಿ ಹೇಗಿತ್ತು ಅಂತ. ಓಕೆ ಫ್ರೆಂಡ್ಸ್, ನನ್ನ ವ್ಲಾಗು ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಗೊತ್ತಲ್ಲ, ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. Thank you for watching. Next ವ್ಲಾಗಲ್ಲಿ ಸಿಗೋಣ. Bye bye.